DCM DK ಶಿವಕುಮಾರ್ಗೆ ಹೈಕಮಾಂಡ್ ಕೊಟ್ಟ ಸೂಚನೆಗಳು ಏನು? 5 ವರ್ಷ KPCC ಅಧ್ಯಕ್ಷರಾಗಿದ್ದಂತಹ DK Shivakumar ಸ್ಥಾನಕ್ಕೆ ಸಾಹುಕಾರ್ ನೇಮಕ. KPCC ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡುವಂತೆ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಸೂಚನೆ. ಡಿಕೆಶಿ ಮನವೊಲಿಸಿ ಬೇರೆಯವರ ಹೆಸರು ಅಂತಿಮಗೊಳಿಸಿದೆ ಹೈಕಮಾಂಡ್. ಈ ಹಿಂದೆಯಿಂದಲೂ ಕೂಡ ಸಾಹುಕಾರ ಲಾಭಿಯನ್ನ ಕೂಡ ಮಾಡ್ಕೊಳ್ತಾ ಬರ್ತಾ ಇದ್ರು. KPCC ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣನ್ನ ಇಟ್ಟಿದ್ರು ಕೂಡ ಹೌದು. ಈಗ ರಾಜ್ಯ ರಾಜಕಾರಣದಲ್ಲಿ ಮಹಾ ಬದಲಾವಣೆಗಳು ಕೂಡ ಆಗ್ತಾ ಇದೆ. ಅತಿ ಶೀಘ್ರದಲ್ಲೇ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಯಾವಾಗ DCM DK Shivakumar ಮತ್ತೆ CM Siddaramaiah ದೆಹಲಿಗೆ ತೆರಳಿದಂತಹ ಸಂದರ್ಭದಲ್ಲಿ ಇವರು ಕೂಡ ದೆಹಲಿಗೆ ಹೋಗಿದ್ರು. ಹೈಕಮಾಂಡ್ ಬುಲಾವ್ ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಆಗಿರುವಂತಹ ಮಾತುಕತೆ ಅಂತ ಕಾಣಿಸುತ್ತೆ. DK Shivakumar ಅವರ ಮನವೊಲಿಸಿ ಇದೀಗ ಹೈಕಮಾಂಡ್ ಸೂಚನೆಯನ್ನ ಕೂಡ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. 5 ವರ್ಷ KPCC ಅಧ್ಯಕ್ಷರಾಗಿದ್ದಂತಹ DK Shivakumar ಅವರ ಸ್ಥಾನಕ್ಕೆ ಸಾಹುಕಾರ್ ನೇಮಕ ಮಾಡುವುದು ಬಹುತೇಕ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಹಿಂದೆ ಕೂಡ DK Shivakumar ಅವರು ಕೂಡ ಹೇಳಿದ್ರು, KPCC ಅಧ್ಯಕ್ಷ ಸ್ಥಾನವನ್ನ ನಾನು ಬಿಟ್ಕೊಡ್ತೀನಿ, ನನಗೇನು ಅಭ್ಯಂತರ ಇಲ್ಲ ಅನ್ನುವಂತಹ ಮಾತುಗಳನ್ನು ಕೂಡ ಆಡಿದ್ರು. ಅದಾದ ನಂತರ ಪಕ್ಷ ಯಾಕೋ ಹಿಂದೆಟ್ಟನ್ನ ಹಾಕ್ತು, ಮತ್ತೆ ಅವರು ಕಂಟಿನ್ಯೂ ಮಾಡ್ಕೊಂಡು ಕೂಡ ಹೋದ್ರು. ಬಟ್ ಅದಕ್ಕೆ ಆ ಒಂದು KPCC ಅಧ್ಯಕ್ಷ ಸ್ಥಾನಕ್ಕೆ ಲಾಭಿಯನ್ನ ಕೂಡ ಮಾಡ್ಕೊಳ್ತಾ ಬರ್ತಾ ಇದ್ರು ಸಾಹುಕಾರ್. ಈ ಬೆನ್ನಲ್ಲೇ ಇದೀಗ ಬಹಳ ದೊಡ್ಡ ಬದಲಾವಣೆ ಆಗುವಂತಹ ಸಾಧ್ಯತೆ.